ಆದರೆ ಈ ಒಂದು ವಿಚಾರ ಬಂದಾಗ ಇದನ್ನು ನೇರವಾಗಿ ಸೋಮೋಟೋ ಕೇಸ್ ಹಾಕಿರುವಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಹೇಳಿರುವಂಥದ್ದು.
ವಿಚಾರ ಮಾಡಿದ ಗೊತ್ತುಂಡರೆ.
ಇಂಥ ಚಿಕ್ಕ ಪುಟ್ಟ ಘಟನೆಗಳು ಇವತ್ತು ಯಾವ ರೀತಿಯ ಸಂದೇಶವನ್ನು ಸಮಾಜಕ್ಕೆ ಕೊಡಲಿಕ್ಕೆ ಹೊರಡ್ತಿದ್ದೇವೆ ನಾವು, ಅದನ್ನು ನಾವು ಕೂಡ ಪ್ರತಿಯೊಬ್ಬರು ಯೋಚನೆ ಮಾಡುವಂಥ ಒಂದು ಶಕ್ತಿ ನಮಗೆ ಸಿಗ್ಬೇಕು, ನಮ್ಮಲ್ಲಿ ಕೂಡ ಇರಬೇಕು. ನಮ್ಮೆಲ್ಲರ ಉದ್ದೇಶ ಏನಿದೆ, ಒಂದು ಒಳ್ಳೆಯ ಸಮಾಜವನ್ನು, ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು. ನೀವು ನಾವು ಎಲ್ಲರೂ ಕೂಡ ಈ ಜಿಲ್ಲೆ ಒಂದು ಸೌಹಾರ್ದತೆಯಿಂದ ಇರಬೇಕನ್ನುವಂಥದ್ದು ನಮ್ಮೆಲ್ಲರ ಆಶೆ ಆಕಾಂಕ್ಷೆಗಳು. ನಾವೆಲ್ಲರೂ ಹಗಲಿರುಳು ನಾವೊಂದು ಕನಸನ್ನು ಕಂಡಿದ್ದೇವೆ, ಈ ಜಿಲ್ಲೆಯನ್ನು ಒಂದು ಸಾಮರಸ್ಯದ ಇದಕ್ಕೆ ನಾವು ಮತ್ತೆ ತರಬೇಕನ್ನುವಂಥದ್ದು. ಇಂಥ ವಿಚಾರಗಳು ಇರುವಾಗ ಕೆಲವೊಂದು ಅನಗತ್ಯವಾಗಿ ಕೆಲವೊಂದು ವಿಚಾರಗಳು ಇವತ್ತು ವಿವಾದ ಎಬ್ಬಿಸುವಂಥದ್ದು ಬಹಳಷ್ಟು ಒಂದು ನೋವನ್ನು ತರುವಂಥ ವಿಚಾರ. ಯಾವ ಕಾರಣಕ್ಕಾಗಿ ಈ ಥರ ಆಗುತ್ತಾ ಇದೆ, ಯಾವ ಯಾರು ಕಾಣದ ಶಕ್ತಿಗಳು ಇದರ ಹಿಂದೆ ಇದ್ದಾರೆ ಅನ್ನೋದನ್ನು ನಾವೆಲ್ಲರೂ ಅರಿಯುವಂಥ ಅಗತ್ಯ ಇದೆ. ಇವತ್ತು ಪೊಲೀಸ್ನವರು ಸೋಮೋಟೋ ಕೇಸ್ ಮಾಡಿದ್ರು ಅನ್ನುವಂಥದ್ದು, ಪೊಲೀಸ್ನವರು ಸೋಮೋಟೋ ಕಾನೂನು ಬಾಹಿರ ಕೆಲಸ ಮಾಡಿದಾಗ ಕೇಸ್ ಮಾಡಬೇಕಂಥದ್ದು ಸತ್ಯ. ಈಗ ಪ್ರತಿಯೊಬ್ಬರು ಒಂದು ತೊಂದರೆ ಆದಾಗ ಪೊಲೀಸ್ನಲ್ಲಿ ಹೋದಾಗ ಬಂದ ತಕ್ಷಣ ಎಲ್ಲದಕ್ಕೂ ನಾವು ಕೆ ಪೊಲೀಸ್ನವರು ಕೇಸ್ ಮಾಡೋದಿಲ್ಲ. ಆ ಥರ ಮಾಡ್ತಾ ಹೋದರೆ ಕೇಸ್ಗಳಿಗೆ ಕೊನೆ ಅಂತಲೇ ಇರುವುದಿಲ್ಲ. ಕೆಲವು ವಿಚಾರಗಳನ್ನು ಅವರನ್ನು ಕರೆದು ಅವ್ರ ಹತ್ರ ಮಾತನಾಡಿ ಯಾಕೆ ಈ ಥರ ಆಯಿತು, ಮುಂದಿನ ದಿವಸಗಳಲ್ಲಿ ಇದು ರಿಪೀಟ್ ಆಗಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕಳಿಸುವಂಥ ವಿಚಾರಗಳು ಕೂಡ ನಮ್ಮಲ್ಲಿ ಇದೆ. ಆದರೆ ಈ ಒಂದು ವಿಚಾರ ಬಂದಾಗ ಇದನ್ನು ನೇರವಾಗಿ ಸೋಮೋಟೋ ಕೇಸ್ ಹಾಕಿರುವಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಹೇಳಿರುವಂಥದ್ದು.
ವಿಚಾರ ಮಾಡಿದ ಗೊತ್ತುಂಡರೆ.
ಹಾಗೆ ಅಂತ ಹೇಳಿ ಕಾನೂನು ಬಾಹಿರ ಕೆಲಸ ಮಾಡಿದ್ದನ್ನು ಎಲ್ಲರೂ ಕೂಡ ಒಪ್ತೇವೆ ಅಂತ ಕೇಳಿದ್ರೆ ಯಾರೂ ಕೂಡ ಯಾವುದೇ ಯಾವುದೇ ಜಾತಿ ಧರ್ಮದವರಾಗಿರಲಿ ಕಾನೂನು.
ಪ್ರಾಬ್ಲಮ್ ಪಾಡ್ದಿನ ರಾಂಗ್
ಈಗ ನಾವು ನೋಡ್ತೇವೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಾವು ಆ ಧಾರ್ಮಿಕ
ಅರ್ಧ ಪ್ರಾಬ್ಲಮ್ ವಿಚಾರ
ರಿಪ್ಲೈ ಬೊಕ್ಕ ಕೂಡ ಪಾಡ್ಲತ್ತೆ.
ವಿಚಾರಗಳಲ್ಲಿ ಮಾತಾಡಬೇಕಂದ್ರೆ ದೇವ ದೈವ ದೇವರುಗಳ ನೆಲೆಬೀಡು ಅಂತ ಹೇಳ್ತೇವೆ ನಾವು.
ಕೇಸರಿ ಹಾಕುದು ಬರ್ತರ್ದಿ.
ಇಲ್ಲಿ ಪ್ರಾರ್ಥನಾ ಮಂದಿರಗಳಿದೆ, ಎಲ್ಲರೂ ಅಷ್ಟೊಂದು ಗೌರವದಿಂದ ಪ್ರತಿಯೊಂದು ಧರ್ಮಕ್ಕೆ ಜಾತಿ ಧರ್ಮದಲ್ಲಿ ಗೌರವ ಕೊಟ್ಕೊಂಡು ನಾವು ಬಾಳ್ತಾ ಬರ್ತಾ
ಡಿಲೀಟ್ ಮಲ್ತಿನ ಇನ್ಸ್ಪೆಕ್ಟರ್ ಇತ್ತೆ ಇನ್ಸ್ಪೆಕ್ಟರ್ ಬರೆಯಂದೆ ಪಾಡಿಯೆ.
ಆಯನೆ ಆಯ್ ಪಂಡತ ಕಮಿಷನರ್ ಹಾಕಿ ಸರಿ ಆಯ್ತು.
ಇದ್ದೇವೆ. ನಮ್ಮಲ್ಲಿ ಒಂದು ಹೊಂದಾಣಿಕೆ ಇದೆ. ಇವತ್ತು ಮುಸಲ್ಮಾನರು ನಡೆಸುವಂಥ ಮೆರವಣಿಗೆಗಳು ಕೂಡ ಯಾವತ್ತೂ ಕೂಡ ನಾವು ಕಂಪ್ಲೇಂಟ್ ಮಾಡಿರುವಂಥದ್ದಿಲ್ಲ. ಹಿಂದೂಗಳು ಮಾಡಿರುವಂಥ ಕ್ಷ ಮೆರವಣಿಗೆಗಳಿರ್ಬೋದು, ಭಜನೆಗಳಿರ್ಬೋದು, ಯಕ್ಷಗಾನಗಳು ಯಾವುದು ಕೂಡ ಯಾವುದಕ್ಕೂ ಕೂಡ ಯಾರು ಅಬ್ಜೆಕ್ಷನ್ ಅಂತ ತಂದಿರುವಂಥದ್ದಲ್ಲ. ಬಹುಶಃ ಈ ಜಿಲ್ಲೆಯ ನೂರರಲ್ಲಿ ತೊಂಬತ್ತೈದು ಮಂದಿ ಇದನ್ನು ಯಾರೂ ಕೂಡ ಒಪ್ಪುವುದಿಲ್ಲ. ಎಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ಸೌಹಾರ್ದತೆಯಿಂದ ನಾವು ಹಿಂದೆ ಹೇಗಿದ್ದು ಅದೇ ರೀತಿ ಮುಂದುವರೆದುಕೊಂಡು ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಿಸಬೇಕು ಅಂತ ಅನ್ನುವಂಥದ್ದು ಕನಸು ನಮ್ಮೆಲ್ಲರಲ್ಲಿದೆ. ಆ ಥರದ ವಿಚಾರಗಳಿರ್ಬೇಕಾದ್ರೆ ಇಂಥ ಚಿಕ್ಕ ಪುಟ್ಟ ಘಟನೆಗಳು ಇವತ್ತು ಯಾವ ರೀತಿಯ ಸಂದೇಶವನ್ನು ಸಮಾಜಕ್ಕೆ ಕೊಡಲಿಕ್ಕೆ ಹೊರಡ್ತಿದ್ದೇವೆ ನಾವು, ಅದನ್ನು ನಾವು ಕೂಡ ಪ್ರತಿಯೊಬ್ಬರು ಯೋಚನೆ ಮಾಡುವಂಥ ಒಂದು ಶಕ್ತಿ ನಮಗೆ ಸಿಗ್ಬೇಕು, ನಮ್ಮಲ್ಲಿ ಕೂಡ ಇರಬೇಕು. ಒಳ್ಳೆಯ ವಿಚಾರಗಳನ್ನು ನಾವು ಜನರ ಮುಂದೆ ಹೇಳುವಂಥದ್ದು. ಕೆಲ ಈಗ ಹೇಳ್ತಾರೆ ವಿರೋಧ ಪಕ್ಷದಲ್ಲಿರುವವರು ಅವರಿಗೆ ಬೇರೆ ಕೆಲಸಗಳೇನೂ ಇರೋದಿಲ್ಲ, ಇದೇ ರೀತಿ ಚುನಾವಣಾ ವೋಟ್ ಬ್ಯಾಂಕಿಗಾಗಿ ಅವರು ಆ ಥರ ಮಾತಾಡ್ತಾರೆ, ಈ ಥರ ಮಾತಾಡ್ತಾರೆ, ಇದನ್ನು ಹೇಳ್ತಾರೆ. ಆದರೆ ನಾವೆಲ್ಲರೂ ಕೂಡ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ನಮ್ಮೆಲ್ಲರ ಉದ್ದೇಶ ಏನಿದೆ, ಒಂದು ಒಳ್ಳೆಯ ಸಮಾಜವನ್ನು, ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು. ಆದ್ದರಿಂದ ಪೊಲೀಸ್ನವರ ಈ ಕ್ರಮ, ಇವರು ಮೊನ್ನೆ ಮಾಡಿದ್ದ ಕ್ರಮ ಸರಿಯಲ್ಲ ಅನ್ನುವಂಥದ್ದು ಆ ವಿಚಾರವನ್ನು ನಾವು ಹೇಳ್ತೇವೆ. ಇವಾಗಲೂ ಹೇಳ ಹೇಳೋದು ಅದನ್ನೇ. ಮುಂದಿನ ದಿವಸಗಳಲ್ಲಿ ಇದು ಯಾವುದು ಆಗಬಾರ್ದು, ಎಲ್ಲರೂ ಒಳ್ಳೆಯ ರೀತಿಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರೂ ಮೆಚ್ಚುವಂಥದ್ದು, ಎಲ್ಲರೂ ಒಪ್ಪಿಕೊಳ್ಳುವಂಥ ಜಿಲ್ಲೆ ಇವತ್ತು ಅಂತ ಬೆಳಿಬೇಕನ್ನೋದು ನಮ್ಮೆಲ್ಲರ ಆಸೆ. ಅದಕ್ಕೆ ಪತ್ರಕರ್ತರಾದ ನೀವು ಕೂಡ ಬುದ್ಧಿವಂತರಿದ್ದೀರಿ, ನಿಜ ವಿಚಾರಗಳನ್ನು ಜನರ ಮುಂದೆ ನೀವು ಕೂಡ ಇಡಬೇಕನ್ನುವಂಥ ಒಂದು ವಿಶೇಷವಾದ ಮನವಿಯನ್ನು ನಾನು ನಿಮ್ಮ ಮೂಲಕ ಮಾಡ್ತೇನೆ.